ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ನಮಸ್ಕಾರ ದನಿಗಳೇ. ನಾನಿವತ್ತು ಎಲೆಕ್ಟ್ರಾನ್ ಸಿಟಿ, ಬೆಂಗಳೂರಿನ ಎಲೆಕ್ಟ್ರಾನ್ ಸಿಟಿ ಫೇಸ್ ಟೂ ಅಲ್ಲಿ ಇರುವಂತಹ ಟಿ ಸಿ ಎಸ್ ಕಂಪನಿಯಿಂದ ಹುಸ್ಕೂರ್ ಗೋವಾ ರೋಡ್ ಸೆಂಟರ್ ಅಲ್ಲಿ ಕರುನಾಡು ಕೆಫೆ ಅಂತ ಹೊಸದಾಗಿ ಓಪನ್ ಆಗಿದೆ. ಈ ಕರುನಾಡು ಕೆಫೆಗೆ ಇವತ್ತು ನಾನು ನೋಡೋಣ ಅಂತ ಬಂದಿದ್ದೀನಿ. ಕರುನಾಡು ಕೆಫೆಯಲ್ಲಿ ಎರಡು ಹೆಣ್ಮಕ್ಳು ಸೇರಿ ಈ ಒಂದು ಕೆಫೆನ ಓಪನ್ ಮಾಡಿದ್ದಾರೆ. ಕಂಪ್ನಿ ಕ್ಲೋಸ್ ಆದ್ಮೇಲೆ ಅವರು ಈ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿ ಈ ಒಂದು ಕೆಫೆನ ಓಪನ್ ಮಾಡಿದ್ದಾರೆ. ಇಲ್ಲಿ ಕರುನಾಡು ಕೆಫೆ ಯೂನಿಟ್ ಟ್ವೆಂಟಿ ಫೋರ್ ಅಂತ ಇದೆ. ಈ ಒಂದು ಕೆಫೆ ಬೆಂಗಳೂರಾದ್ಯಂತ ಟೋಟಲ್ ಟ್ವೆಂಟಿ ತ್ರೀ ಇದಾವೆ. ಇದು ಸೇರಿ ಇಪ್ಪತ್ನಾಲ್ಕನೇ ಒಂದು ಕೆಫೆ ಅಂತ ಹೇಳ್ಬೋದು. ಇವಾಗ ನಾವು ಆ ಕೆಫೆನ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮ್ಗೆ, ಬನ್ನಿ ನೋಡಿ. ಕರುನಾಡು ಕೆಫೆನ ಹೊಸದಾಗಿ ಓಪನ್ ಮಾಡಿರುವಂತ ಎರಡು ಹೆಣ್ಮಕ್ಳು ಬಂದ ನಾನು ಇವತ್ತು ಮಾತಾಡ್ತೀನಿ. ಯಾವ ಕಾರಣಕ್ಕೆ ಇದನ್ನ ಓಪನ್ ಮಾಡಿದ್ರು, ಮತ್ತೆ ಮುಂಚೆ ಏನ್ ಕೆಲಸ ಮಾಡ್ತಿದ್ರು, ಇದೊಂದು ಕರುನಾಡು ಕೆಫೆನ ಓಪನ್ ಮಾಡಕ್ಕೆ ಅವ್ರಿಗೆ ಇನ್ಸ್ಪಿರೇಷನ್ ಏನು, ಅಥವಾ ಏನು ಯಾವ ತರ ಬಿಸ್ನೆಸ್ ಬಿಸ್ನೆಸ್ ಏನಾದ್ರು ಮಾಡ್ಬೇಕು ಅನ್ನೋದು ಅವ್ರ ಮೈಂಡ್ ಅಲ್ಲಿ ಇತ್ತು ಅನ್ನೋದನ್ನ ನಾನು ಇವಾಗ ಅವ್ರ ಹತ್ರ ಕೇಳಿ ನಿಮ್ಗೆ ಅವ್ರನ್ನ ಮಾತಾಡ್ಸೋಣ. ಇದರಲ್ಲಿ ಇಬ್ರು ಹೆಣ್ಮಕ್ಳಿದ್ದಾರೆ, ಅದ್ರಲ್ಲಿ ಒಬ್ರನ್ನ ನಾನು ಮಾತಾಡ್ಸ್ತಾ ಇದ್ದೀನಿ. ನಿಮ್ಮ ಹೆಸರು?
ರಕ್ಷಿತಾ.
ಇವ್ರ ಹೆಸರು ರಕ್ಷಿತಾ ಅಂತ. ಜೊತೆಗೆ ಇದು ಕರುನಾಡು ಕೆಫೆ ಓಪನ್ ಮಾಡಿ ಎಷ್ಟು ದಿನ ಆಯ್ತು?
ಆ, ಇವಾಗ ಲಾಸ್ಟ್ ತ್ರೀ ಡೇಸ್ ಅಷ್ಟೇ ಆಯ್ತು ಓಪನ್ ಮಾಡಿ.
ಅದು ಕರುನಾಡು ಕೆಫೆನೇ ನೀವು ತಗೋಬೇಕು ಅನ್ನೋ ಮೈಂಡ್ ಸೆಟ್ ಯಾಕೆ ಬಂತು?
ಆ, ಕರ್ನಾಟಕದ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ನಾವು ತುಂಬಾ ಸರ್ಚ್ ಮಾಡಿದ್ವಿ. ಮಾಡಿದ್ಮೇಲೆ ಕರ್ನಾಟಕ ಕೆಫೆ ಓಕೆ ಅನ್ನಿಸ್ತು. ಅವ್ರಿಗೆ ಕೊಡ್ತಾ ಇರೋ ಲೈಕ್ ಏನ್ ಫ್ರಾಂಚೈಸಿದು ಅಮೌಂಟೇ ಆಗಿರ್ಲಿ, ಬೆನಿಫಿಟ್ಸೇ ಆಗ್ಲಿ, ಎಕ್ವಿಪ್ಮೆಂಟ್ಸೇ ಆಗ್ಲಿ, ಸೆಟಪ್ ಎಲ್ಲ ಚೆನ್ನಾಗಿ ಚೆನ್ನಾಗ್ ಅನ್ನಿಸ್ತು. ಅದಕ್ಕೋಸ್ಕರ ಕರುನಾಡ ಕೆಫೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ತರ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಅಂದಾಗ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿ, ಏನೇನ್ ಪ್ರತಿಯೊಂದು ಸ್ಟೆಪ್ ಅಲ್ಲೂ ಎಕ್ಸ್ಪ್ಲೈನ್ ಮಾಡಿ ಎಲ್ಲ ಅವರೇ ಬಂದು ಮಾಡ್ಕೊಟ್ಟು, ಇಲ್ಲಿ ಏನೇನ್ ಎಕ್ವಿಪ್ಮೆಂಟ್ಸ್ ಇದೆ, ಏನೇನ್ ಪ್ರಾಡಕ್ಟ್ಸ್ ಇದೆ, ಕಾಫಿ ಪೌಡ್ರು, ಟೀ ಪೌಡ್ರು ಎಲ್ಲ ಪ್ರತಿಯೊಂದು ಅವ್ರ ಕಡೆಯಿಂದ.
ಈ ಕರುನಾಡು ಕೆಫೆ ಅವ್ರದ್ದು ಮುಂಚೆ ಫ್ರಾಂಚೈಸಿ ಓಪನ್ ಆಗಿ ಎಷ್ಟು ದಿನ ಆಯ್ತು, ಎಷ್ಟು ವರ್ಷ ಆಯ್ತು?
ಅವ್ರು ಜಸ್ಟ್ ಒನ್ ಇಯರ್ ಆಯ್ತು. ಒನ್ ಇಯರ್ ಅಲ್ಲೇ ಅವರು almost twenty five branches open ಮಾಡಿದ್ದಾರೆ ಕರ್ನಾಟಕದಲ್ಲೇ.
ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಮಾತ್ರ? Karnataka
Out of Karnataka, like out of ಇದು ಇದೆ, ಸ್ಟೇಟು ಇದೆ, ಲೈಕ್ ಹೈದರಾಬಾದ್ ಅಲ್ಲೂ ಇದೆ, ಮತ್ ನಮ್ ಕರ್ನಾಟಕದಲ್ಲೇ ಗುಲ್ಬರ್ಗ, ಹಾಸನ್, ಚಿತ್ರದುರ್ಗ ಇದ್ರಲ್ಲೆಲ್ಲಾನು ಓಪನ್ ಮಾಡ್ತಾರೆ.
ನೀವು ಈ ಒಂದು ಕರುನಾಡ ಕೆಫೆನ ಓಪನ್ ಮಾಡೋಕ್ಕಿಂತ ಮುಂಚೆ ಏನ್ ಕೆಲಸ ಮಾಡ್ತಿದ್ರಿ ಅಥವಾ?
ಒಂದು ಕಂಪನಿಲಿ ವರ್ಕ್ ಮಾಡ್ತಿದ್ದೆ ತ್ರೀ ಇಯರ್ಸ್ ಇಂದ. ಆ, ಆ ಕಂಪ್ನಿ ಏನ್ ಬೇರೆಯವ್ರ ಕೆಲ್ಸದಲ್ಲಿ, ಅಂದ್ರೆ ಬೇರೆಯವ್ರ ಅಂಡರ್ ಅಲ್ಲಿ ವರ್ಕ್ ಮಾಡೋದೇನಕ್ಕೆ, ನಾವೇ ಒಂದು ಓಪನ್ ಮಾಡೋಣ ನಮ್ ಬಿಸ್ನೆಸ್. ಅವ್ರ ಹತ್ರ ಕಷ್ಟಪಟ್ಟು ಕೆಲಸ ಮಾಡೋ ಬದಲು ನಮ್ ಬಿಸ್ನೆಸ್ ಅಲ್ಲೇ ನಾವು ಕಷ್ಟಪಟ್ಟು ಕೆಲಸ ಮಾಡೋಣ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ, ನಾನು ನನ್ನ ಫ್ರೆಂಡ್, ಅವಳು ನನ್ನ ಕೊಲೀಗ್ಗೆ, ಸೊ ನಾವಿಬ್ರು ಮಾತಾಡ್ಕೊಂಡು ಓಪನ್ ಮಾಡೋಣ ಅಂತ ಕಂಪ್ನಿ ಫಿಕ್ಸ್ ಮಾಡಿ, ಸೊ ಮಾತಾಡ್ಕೊಂಡು ಆಮೇಲೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಮುಂದೆ ಇದ್ ಮಾಡಿ.
ನೋಡಿ ಸ್ನೇಹಿತರೆ, ಇವರು ಹೆಣ್ಮಕ್ಳಾಗಿ ಒಂದು ಬಿಸ್ನೆಸ್ ನಾವು ಸ್ವಂತ ದುಡಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಆ, ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಇದೇ ತರ ಎಷ್ಟೋ ಜನ ಬೇರೆ ಕಡೆ ಕೆಲಸ ಮಾಡ್ತಾರೆ, ಆ ಬರೋ ಸಂಬಳಕ್ಕೆ ನಾವು ಕಾಯ್ಕೊಂಡಿರ್ತೀವಿ. ಆದ್ರೆ ಇವ್ರ ತರ ಒಂದು ಮೈಂಡ್ ಸೆಟ್ ಬರ್ಬೇಕು ಅಂದ್ರೆ ಸ್ವಲ್ಪ ಧೈರ್ಯ ಬೇಕೇ ಬೇಕು ಅಂತ ಹೇಳ್ತೀವಿ. ಕರುನಾಡು ಕೆಫೆಗೆ ಎಷ್ಟು ಬಜೆಟ್ ಆಯ್ತು, ಜೊತೆಗೆ ಯಾವ ತರ ಎಷ್ಟು ತರ ಟೀ, ಎಷ್ಟು ತರ ಕಾಫಿ, ಏನೇನ್ ಸಿಗುತ್ತೆ ಈ ಒಂದು ಕೆಫೆಲಿ ಅಂತ ಕೇಳೋಣ. ಕರುನಾಡು ಕೆಫೆಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗಿತ್ತು?
ಎರಡ್ ತರ ಪ್ಯಾಕೇಜ್ ಇದೆ ಇದ್ರಲ್ಲಿ. ಒಂದು ನೈಂಟಿ ನೈನ್ ತೌಸಂಡ್ ಒಂದು, four lakh forty nine thousand ಒಂದು. ಸೊ ನಾವು ತಗೊಂಡಿರೋದು four lakh forty nine thousand ತಗೊಂಡಿದೀವಿ. ಏನಂದ್ರೆ ಇಲ್ಲಿ ಏನೇನ್ ಕಾಣಿಸ್ತಿದೆ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್, ಪ್ರಾಡಕ್ಟ್ಸ್, ಸೆಟಪ್ ಪ್ರತಿಯೊಂದು ಕೂಡ ಅವ್ರದೇ ಎಲ್ಲ ಮಾಡ್ಕೊಡ್ತಾರೆ. ಸೊ ಇದ್ರಲ್ಲಿ ಯಾವ್ಯಾವ ತರ ಇದೆ ಅಂದ್ರೆ ಕಾಫಿ ಇದೆ, ಟೀ ಇದೆ, ವೆರೈಟಿ ಸೆವೆನ್ ವೆರೈಟೀಸ್ ಕಾಫಿ ಇದೆ, ಸೆವೆನ್ ವೆರೈಟೀಸ್ ಟೀ ಇದೆ, ಗ್ರೀನ್ ಟೀ ಇದೆ, ಬ್ಲಾಕ್ ಟೀ ಇದೆ, ಮಾಕ್ಟೈಲ್ಸ್ ಇದೆ, ಸ್ನಾಕ್ಸ್ ಇದೆ. ಸೊ ಮದ್ದೂರ್ ವಡೆ ಈ ತರ ಎಲ್ಲ ತುಂಬಾ ವೆರೈಟೀಸ್ ಇದೆ.
ಇನ್ವೆಸ್ಟ್ಮೆಂಟ್ ಎಷ್ಟು ಅಂತ ಹೇಳಿ ಸರ್.
ನಾವ್ ತಗೊಂಡಿರೋದು four lakh forty nine thousand package.
Four nine forty nine. ಅದು four ಎಷ್ಟು ತರ ಪ್ಯಾಕೇಜ್ ಇದೆ ಅಂತ ಹೇಳಿದ್ರಲ್ಲ, ಫಸ್ಟ್ನೇ ಪ್ಯಾಕೇಜ್ ಯಾವುದು, ಎರಡನೇ ಪ್ಯಾಕೇಜ್?
Four lakh ಹಾ ಒಂದು ನೈಂಟಿ ನೈನ್ ತೌಸಂಡ್ ಪ್ಯಾಕೇಜ್. ಅಂದ್ರೆ ಅವರು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಶಾಪ್ ಶಾಪ್ ಸೆಟಪ್ ಪ್ಲಾನ್ ಕೊಡ್ತಾರೆ, ಟೂ ಡೇಸ್ ಟ್ರೈನಿಂಗ್ ಕೊಡ್ತಾರೆ, ಮತ್ತೆ ಏನು ಕಾಫಿ ಪೌಡ್ರ್, ಟೀ ಪೌಡ್ರ್ ಈ ತರ ಎಲ್ಲ ಅವ್ರು ಕೊಡ್ತಾರೆ. ಫೋರ್ ಲ್ಯಾಕ್ ಫಾರ್ಟಿ ನೈನ್ ಬಂದ್ಬಿಟ್ಟು ಕಂಪ್ಲೀಟ್ ಶಾಪ್ ಸೆಟಪ್ ಎಲ್ಲ ಅವ್ರದ್ದೇನೆ. ಇಂಟೀರಿಯರ್ ಆಗಲಿ, name board, coffee powder, starting coffee powder ಮತ್ತೆ ಕಿಚನ್ ಐಟಮ್ಸ್ ಪ್ರತಿಯೊಂದು ಕೂಡ ಅವ್ರದ್ದೇ ಇರುತ್ತೆ.
ಈಗ ನಿಮ್ಗೆ ಇದ್ರಿಂದ ನಮ್ಗೆ ಲಾಭ ಆಗುತ್ತೆ, ಪ್ರಾಫಿಟ್ ಆಗುತ್ತೆ ಅನ್ನೋದು ನಿಮ್ಗೆ ಅನ್ನಿಸ್ತಿದ್ಯಾ?
ಹಾ, ಅನ್ನಿಸ್ತಾ ಇದೆ. ಮೂರ್ ದಿನದಲ್ಲೇ ತುಂಬಾ ಜನ ಆಲ್ರೆಡಿ ಕ್ರೌಡ್ ಇದ್ದಾರೆ, ತುಂಬಾ ಖುಷಿ ಆಗ್ತದೆ.
ಮೇಡಮ್, ನಾನು ಇವ್ರ ಹತ್ರ ಏನ್ ಕೇಳ್ಕೊಂತೀನಿ ಅನ್ನೋದಾದ್ರೆ, ಜನಗಳು ಜನಗಳಿಗೆ ಒಂದು ಒಳ್ಳೆ ಟೇಸ್ಟ್ ಕೊಟ್ಟು ಒಂದು ಕಡಿಮೆ ಬಜೆಟ್ ಅಲ್ಲಿ ನಾವ್ ಅವ್ರು ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಕೂಡ ಹಂಗೆ ಗೇನ್ ಆಗುತ್ತೆ. ಜೊತೆಗೆ ಇವರ ಒಂದು ಕರುನಾಡು ಕೆಫೆ ಅನ್ನೋದು ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ ಅಂತಾನೆ ಹೇಳ್ಬೋದು. ಈ ಕರುನಾಡು ಕೆಫೆದು ಪ್ರೈಸಸ್ ಯಾವ ತರ ಇದೆ, ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳೋಣ. ಟೀ ಎಲ್ಲ ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್ ಆಗ್ತದೆ?
ಟೀ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಟೆನ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಫೈನಲ್ ಪ್ರೈಸ್ ಲೈಕ್ ಮೊಜೆಟೊ ಈ ಸ್ನಾಕ್ಸ್ ಎಲ್ಲ ನೋಡ್ ತನಕ ನೋಡಿದ್ರೆ forty nine budget friendly price ಇರುತ್ತೆ ಅದ್ರಲ್ಲಿ.
ಅಂದ್ರೆ ನಿಮ್ದ್ರಲ್ಲಿ ಏನಾದ್ರು ಸ್ಮಾಲ್, ಲಾರ್ಜ್, ಮೀಡಿಯಂ ಅಂತ ಏನಾದ್ರು?
ಹಾ, ಸ್ಮಾಲ್ ಸ್ಮಾಲ್ ಟೀಗೆ ಬಂದ್ಬಿಟ್ಟು ಟೆನ್ ರುಪೀಸ್ ಇರುತ್ತೆ, ಲಾರ್ಜ್ ಟೀಗೆ ಬಂದ್ಬಿಟ್ಟು ಫಿಫ್ಟೀನ್ ರುಪೀಸ್ ಇರುತ್ತೆ. ಬೇರೆ ಕಡೆ ಎಲ್ಲ ತುಂಬಾ ಜಾಸ್ತಿ ಕೊಡ್ತಾರೆ. ಸ್ಟಾರ್ಟಿಂಗ್ ನಮ್ ಕಡೆಯಿಂದ ಕಸ್ಟಮರ್ಸ್ಗೆ ಒಳ್ಳೆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಕೊಡ್ಬೇಕಂತ ಕಮ್ಮಿ ಬಜೆಟ್ ಅಲ್ಲಿ ನಾವು ಟೀಸ್ನ ಸೆಲ್ ಮಾಡ್ತೇವೆ.
ಈಗ ಇನ್ನೊಬ್ರು ಫ್ರೆಂಡ್ ಇದಾರೆ, ಅವ್ರನ್ನ ಕೂಡ ಪರಿಚಯಿಸ್ತೀನಿ. ಮೇಡಮ್, ಸ್ವಲ್ಪ ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ನೀವು ಫ್ರೆಂಡ್ಸು?
ನಾವು ಮೂರು ವರ್ಷದಿಂದ.
ಮೂರು ವರ್ಷದಿಂದ ಫ್ರೆಂಡ್ಸ್ ಆಗಿರೋರು ಇವತ್ತು ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟೋ ಜನ ಚಿಕ್ಕ ವಯಸ್ಸಿಂದ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ನಲ್ವತ್ತು ವರ್ಷ ಅಂತ ಜೊತೆಗಿದ್ರು ಸಹ ಏನು ಮಾಡಲ್ಲ. ನೀವಿಬ್ರು ಸೇರಿ ಒಂದೇ ಕಂಪ್ನಿ ಕೆಲಸ ಮಾಡ್ತಿದ್ರ, ಅದಾದ್ಮೇಲಿಂದ ಆಚೆ ಬಂದು ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ. ಓಕೆ ಮೇಡಮ್, ನಿಮ್ಮ ಬಿಸ್ನೆಸ್ ಗೆ ಆಲ್ the best ಅಂತ ಹೇಳ್ತೀನಿ. ಜೊತೆಗೆ ನಮ್ಮ Shashi adival ಚಾನಲ್ ಇಂದ, ನಮ್ಮ ಧ್ವನಿಗಳಿಂದನೂ ಸಹ ಅವರ ಆಶೀರ್ವಾದ ನಿಮ್ಗೆ ಇರುತ್ತೆ.
Thank thank.
Thank you, thank you.